ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ. ಮನದಿ ನಿನ್ನನೆ ನಿತ್ಯ ನೆನೆವರ ಪೊರೆವಂತ ಮನದಿ ನಿನ್ನನೆ ನಿತ್ಯ ನೆನೆವರ ಪೊರೆವಂತ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ. ಆದಿಯುಗದಿ ಪ್ರಹ್ಲಾದ ರಾಯನೆನಿಸಿ ಮಾಧವನುತ್ತಮನೆಂದು ಸಾಧಿಸಿದಂಥ ಆದಿಯುಗದಿ ಪ್ರಹ್ಲಾದ ರಾಯನೆನಿಸಿ ಮಾಧವನುತ್ತಮನೆಂದು ಸಾಧಿಸಿದಂಥ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ. ತ್ರೇತಾಯುಗದಿ ರಘುನಾಥನನುಜನೆನಿಸಿ ಸೀತಾಪತಿಯ ಪಾದ ಈ ತರ ಭಜಿಸಿದಂತ ತ್ರೇತಾಯುಗದಿ ರಘುನಾಥನನುಜನೆನಿಸಿ ಸೀತಾಪತಿಯ ಪಾದ ಈ ತೆರ ಭಜಿಸಿದಂತ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ. ದ್ವಾಪರ ಯುಗದಲ್ಲಿ ಭೂಪ ಬಾಲ್ಹೀಕನೆನಿಸಿ ಶ್ರೀಪನಾಜ್ಞದಿಂದಲೇ ಈ ಪರಿ ಜನಿಸಿದಂತ ದ್ವಾಪರ ಯುಗದಲ್ಲಿ ಭೂಪ ಬಾಲ್ಹೀಕನೆನಿಸಿ ಶ್ರೀಪನಾಜ್ಞದಿಂದಲೇ ಈ ಪರಿ ಜನಿಸಿದಂತ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ. ಕಲಿಯುಗದಲ್ಲಿ ನೀ ಚೆಲುವ ವ್ಯಾಸನೆನಿಸಿ ಇಳೆಯೊಳು ಗ್ರಂಥ ರಚಿಸಿ ಜಲಜನಾಭನೊಲಿಸಿದಂತ ಕಲಿಯುಗದಲ್ಲಿ ನೀ ಚೆಲುವ ವ್ಯಾಸನೆನಿಸಿ ಇಳೆಯೊಳು ಗ್ರಂಥ ರಚಿಸಿ ಜಲಜನಾಭನೊಲಿಸಿದಂತ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ.
ಎರಡನೇ ಜನುಮದಿ ಗುರು ರಾಘವೇಂದ್ರನಾಗಿ ಗುರು ಜಗನ್ನಾಥ ವಿಠಲ ಚರಣ ಕಮಲ ಭಜಿಸಿದಂಥ ಎರಡನೇ ಜನುಮದಿ ಗುರು ರಾಘವೇಂದ್ರನಾಗಿ ಗುರು ಜಗನ್ನಾಥ ವಿಠಲ ಚರಣ ಕಮಲ ಭಜಿಸಿದಂಥ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ. ಮನದಿ ನಿನ್ನನೆ ನಿತ್ಯ ನೆನೆವರ ಪೊರೆವಂತ ಮನದಿ ನಿನ್ನನೆ ನಿತ್ಯ ನೆನೆವರ ಪೊರೆವಂತ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ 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 ಗುರುರಾಯ ನೀನೆ ಧಣಿ.